ಹುಬ್ಬಳ್ಳಿ ತಾಲೂಕು ಹಳ್ಯಾಳ ಗ್ರಾಮಕ್ಕೆ ಹುಬ್ಬಳ್ಳಿಯ ತಹಶೀಲ್ದಾರ್ ಹಾಗೂ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಇಂಜಿನಿಯರ್ ಮೇಘಾ ಇಂದು ದಿಢೀರ್ ಭೇಟಿ ಕೊಟ್ಟರು. ಹುಬ್ಬಳ್ಳಿ ತಾಲೂಕಿನ ಹಳ್ಯಾಳ ಗ್ರಾಮದಲ್ಲಿ ರಸ್ತೆ ಹದಗೆಟ್ಟಿದ್ದು, ರಸ್ತೆ ದುರಸ್ತಿ ಮಾಡಬೇಕೆಂದು ಪ್ರಗತಿ ಕೆಡಿಪಿ ಸಭೆಗೆ ಶಾಲಾ ಮಕ್ಕಳು, ಸಾರ್ವಜನಿಕರು ನಿನ್ನೆ ದಿಢೀರನೆ ಭೇಟಿ ಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿಗಳು, ಸಾರ್ವಜನಿಕರು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿದ ಸಂದರ್ಭದಲ್ಲಿ ಈ ಕುರಿತಂತೆ ಹುಬ್ಬಳ್ಳಿಯ ಕೆಡಿಪಿ ಸಭೆಯಲ್ಲಿ ಪ್ರತಿಧ್ವನಿಸಿತು. ಶಾಸಕ ಎನ್ ಎಚ್ ಕೋನರೆಡ್ಡಿ ಹಾಗೂ ಆ, ತಾಲೂಕಾ ಮಟ್ಟದ ಅಧಿಕಾರಿಗಳು ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂಬ ಸೂಚನೆ ನೀಡಿದರು. ತಕ್ಷಣವೇ ಎಚ್ಚೆತ್ತುಕೊಂಡಂಥ ಅಧಿಕಾರಿಗಳು ಹಳ್ಯಾಳ ಗ್ರಾಮಕ್ಕೆ ಭೇಟಿ ಕೊಟ್ಟ ನಂತರ ಗ್ರಾಮದ ರಸ್ತೆ ಸು ಅವಲ ರಸ್ತೆಯನ್ನು ಅವಲೋಕಿಸಿದರು. ನಂತರ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಹೋರಾಟಗಾರರಾದಂಥ ಕೆಂಚಪ್ಪ ಮಲ್ಲಮ್ಮನವರ, ಶ್ರೀಧರ್ ಕಂದಗಲ್ ನೇತೃತ್ವದಲ್ಲಿ ಇಡೀ ಗ್ರಾಮದಲ್ಲಿ ರಸ್ತೆಯನ್ನು ಪರಿಶೀಲಿಸಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ತಕ್ಷಣವೇ ಮೂರು ದಿನಗಳೊಳಗಾಗಿ ತಾತ್ಕಾಲಿಕವಾಗಿ ಕಾಮಗಾರಿಯನ್ನು ಪೂರ್ಣಗೊಳಿಸುವ ಭರವಸೆಯನ್ನು ಪ್ರಕಾಶ್ ನಾಶಿ ಮತ್ತು ಸಹಾಯಕ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಇಂಜಿನಿಯರ್ ಮೇಘಾ ಭರವಸೆ ನೀಡಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಕಾಮಗಾರಿಗಳನ್ನ ವಿಳಂಬ ಮಾಡಬಾರದು ಎಂಬುದು ಕೆಂಚಪ್ಪ ಮಲ್ಲಮ್ಮನವರು ಹಾಗೂ ಶ್ರೀಧರ್ ಕಂದಗಲ್ ಅವರು ಒತ್ತಾಯಿಸಿದ್ದಾರೆ.
ಏನ್ ಹೇಳ್ತೀರಿ ನೀವೇ ಹೇಳ್ರಿ ಸಾಹೇಬ್ರದ್ದು ಏನಿಲ್ಲ ಹೇಳ್ರಿ. ಹೈಯರ್ ಆಫೀಸರ್ಸ್ ಬರಾಕಂದ್ರೆ ನಿಮ್ಮ ಇಲಾಖೆಯವ್ರಿಗೆ ಹೇಳ್ರಿ. ಜನರಿಗೆ ಒಂದು ಸ್ಪಷ್ಟತೆ ಕೊಡ್ರಿ. ನಮ್ಮ ಊರಾನವ್ರಿಗೆ ಪಂಚಾಯತಿ ಬರುತ್ತೆ, ನಿಮ್ಮ ಪಿ ಡಬ್ಲ್ಯೂ ಇಲಾಖೆ ಬರುತ್ತೆ, ಸ್ಪಷ್ಟತೆ ಕೊಡ್ರಿ. ಹಾ. ಅಲ್ಲ ಆತ್ರಿ, ಈಗ ಅಲ್ಲಿ ಗ್ರಾಮವನ ಐತಿ, ಗ್ರಾಮವನಿಗೆ ಎಲ್ಲಾರು ಹೋಗೋರು. ಅಷ್ಟು ಆ ಬಳಿಕ ಮೇನ್ ಕುಂಬಾರಗಂಡಿಗೆ ಒಳಗೆ ಹೋಗಾಕ ಗ್ರಾಮಸ್ಥರು ಅಲ್ಲೇ ಹೋಗ್ಬೇಕು. ಈ ಇದಾರ್ ಈ ರೋಡ್ಲೆ ಹೈಸ್ಕೂಲ್ ಇದ ರೋಡ್ಲೆ ಹೋಗ್ಬೇಕು, ಪ್ರಾಥಮಿಕ ಶಾಲೆಗೆ ಹೋಗ್ಬೇಕು, ಅಂಗನವಾಡಿಗೆ ಹೋಗ್ಬೇಕು, ಉರ್ದು ಶಾಲೆಗೆ ಇದ ರೋಡಿಗೆ ಹೋಗ್ಬೇಕು. ಇದು ಬಸ್ ಸ್ಟಾಪ್ ಇಲ್ಲಿಂದ ಬರ್ಬೇಕ್ರಿ. ಈ ದೇವ್ರಿಗೆ ಬರ್ತಾರ. ಇದು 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 ಉಸ್ತು ಇದು ಇಂಥವೆಲ್ಲ ದೇವಸ್ಥಾನಗಳು ಹಿಂಗಾಗ್ಯಾವ. ಈ ಕಡೆ ನೀವು ಹೊರಕೇರಿಗೆ ಹೋಗ್ರಿ, ಪೂರ್ತಿ ಹೊರಕೇರಿಗೆ ಹಿಂಗೆ ಊರ್ ಒಳಗೆ ಹೋಗ್ಬೇಕು ಸರ್. ಪಂಚಾಯತ್ಗೆ ಹೋಗ್ಲಿ ಅಥವಾ ಬ್ಯಾಂಕಿಗೆ ಹೋಗ್ಲಿ, ಕಡಪಟ್ಟಿ, ಅಲ್ಲಪ್ಪ, ಹಳ್ಯಾಳ ಮೂರು ಬ್ಯಾ ಎಲ್ಲ ಗ್ರಾಮಸ್ಥರು ಬ್ಯಾಂಕಿಗೆ ಅಲ್ಲಿ ಹೋಗ್ಬೇಕು. ಆ ಬ್ಯಾಂಕಿಗೆ ಹೋಗೋರು ಏನೈತಿ ಆಧಾರ ರಸ್ತೆದಾಗ ಅಲ್ಲಿ ಹೋಗ್ಬೇಕು.
ಅಲ್ಲಿ ಬ್ರಿಡ್ಜ್ ಹೋಗ್ಬೇಕು.
ಆ ಬಳಿಕ ಅಲ್ಲಿಂದ ಹಂಗೆ ಬಂದ್ರೆ ಸರ್, ಈಗ ನೋಡ್ರಿ ಬಸ್ ಇಲ್ಲಿ ಆಚೆ ಹೋಗಿ ಸರ್ ಅದು ಸರ.
ಆ ಬ್ರಿಡ್ಜ್ ಹೋಗ್ಬೇಕಾದ್ರೆ ಬಸ್ ಕತೆ ಹೆಂಗೆ? ಮೇಡಮ್ ಅವ್ರಿಗೆ ಅದನ್ನ ಹೇಳಿ ಹೇಳಿದ್ರಿ ನೀವು.
ಈಗ ಬಸ್ ನೋಡ್ರಿ, ಈಗ ನಿಮ್ಮ ಇದ್ರ ಬಂದ್ರೆ ಸರ್ ಬಸ್ ಈಗ ಅದು. ಈಗ ನೋಡ್ರಿ, ಇವ್ರು ಇಲ್ಲಿ ಕುಂತಾರ ಬಸ್ ಹೋಗಾಕ, ಅವ ಹಂಗ ಹೋಗ್ಬಿಡ್ತಾನ್ರಿ. ಇಲ್ಲೇ ಇಲ್ಲಿ ಬರೋದಿಲ್ರಿ. ಇಲ್ಲಿ ಇವ ಈ ಈ ರೋಡ್ಯಾಗ ಭಯಂಕರ ಬ- ದೊಡ್ಡ ಪ್ರಮಾಣದಾಗ ತಪ್ಪಿದಾವ.
ಅದು ಸೈಡ್ ವಾಲ್ ಕಟ್ಟಿ ಹೇಳಿದ್ರಿ ಹೇಳಿದ್ರಿ ಹೋಗಬೇಡ ಅಂತ ಹೇಳಿ ನಾವು.
ಹಾ, ಈಗ ಅಲ್ಲಿ ಅವ್ರು ಅಲ್ಲಿ ಹೋಗೋದು.
ಅಲ್ಲಿ ಹೋಗಬೇಡ, ಬಸ್ ಬಂದ ಅಲ್ಲಿ ಅದು ಇಲ್ಲೇ ಹೋಗಂತ ಬಸ್ ಕತೆ ಇಲ್ಲೇ ಹೋಗಂತ ಹೇಳಿ.
ಹಾ, ಅಲ್ಲೇ ಅಲ್ಲೇ. ಈಗ ಈಗ ಸಾಹೇಬ್ರಿಗೆ ಇದ್ರ ಭೇಟಿ ಆತು ಈಗ ಅದು. ಹಾಂ ರೀ ಮೇಡಮ್ ಅವ್ರೆ, ನೀವು ನಮಗೆ ಸ್ಪಷ್ಟತೆ. ಏ ಬಾ ಮಾ ಇಲ್ಲಿ, ನೀ ಬಾ ಇಲ್ಲಿ ವಿದ್ಯಾರ್ಥಿ. ಇವೆಲ್ಲ ಹುಡುಗರು ನೋಡ್ರಿ ಸರ್, ಅವೆಲ್ಲ ಹುಡುಗರು ಆಡಕ್ ಬಂದಾರ ನೋಡ್ರಿ.
ಏ ಅಲ್ಲಿ ಹೋಗ್ರಿ.
ಬರ್ರಿ.
ಕೊಡ್ತೇವೆ ಸರ್. ಡ್ರೈನ್ ಕಟ್ಟಿ ಹೊಡೆದು ಎಲ್ಲ ನೀರು ಪಾಸ್ ಆಗಿ ಹೋಗ್ತೈತೆ ಸರ್ ಅದು. ನೆಕ್ಸ್ಟ್ ಈಗ ಇವತ್ತು ಲಾಸ್ಟ್ ಡೇಟ್ ಐತೆ ಸರ್ ಟೆಂಡರ್ ಆದ ಕೂಡಲೇ ನಾಳೆಯಿಂದ ಅದು ಏನೈತಿ ವರ್ಕ್ ಅದನ್ನೆಲ್ಲ ನಾವು ಪ್ರೊಸೆಸ್ ಮಾಡ್ತೇವೆ ಮಾಡ್ತೇವೆ
ಏನೇನ್ ಮಾಡ್ತೀರಿ?
ಅಂದ್ರೆ ನಮ್ದು ಈಗೆಲ್ಲ ಅಂಡುಲೇಷನ್ ಆಗಿರ್ತದಲ್ಲ, ಅದನ್ನೆಲ್ಲ ಲೆವೆಲ್ ಮಾಡಿ ಮೊರಮ್ ಬೇಕಂದ್ರೆ ಮೊರಮ್ ಹಾಕಿ ಲೆವೆಲ್ ಮಾಡಿ
ಈ ಮೋಡ ಮಟ್ಟಿದೆ ಇದೆ ಈಗ ಮೊದಲು
ಹಾಂ.
ಅದು ಮಟ್ಟಿ ಮಣ್ಣು ಇದು ಮಟ್ಟಿ ಮಣ್ಣು ಅದು ಗಾಡಿ
ಮಟ್ಟಿ ಮಣ್ಣ ಮೊರಮ್.
ಮೇಡಮರ,
ಐತತ್ರಿ ಇದು.
ಆ, ಈಗ ನೋಡ್ರಲ್ಲ, ಮೇಂಟೆನೆನ್ಸ್ ಮಾಡಕ್ ಬರುವಂಗ ಅದಾವ
ರೋಡ್ ಪೂರಾ ಹಾಳಾಗೈತೆ ಸರ್.
ಸರ್, ಮೇಂಟೆನೆನ್ಸ್ ಮಾಡಕ್ ಅದಾವ.
ಇದು ನೀವು ಅಲ್ರಿ, ನೀವು ಇಂಜಿನಿಯರ್ ಆಗಿ ಹೇಳ್ರಿ ಮೇಡಮ್.
ಹೇಳಾತೀನಿ ಸರ್, ಪೂರಾ ಅದು ರೋಡ್
ಇಲ್ಲ ಸರ್, ನಮ್ಗೆ ಸಿಟ್ಟು ಬರತೈತ್ರಿ ಆ ಮೇಡಮ್ ಅವ್ರ ಸಂಬಂಧ. ನಮ್ಗೆ ನಮ್ಗೆ ಸಿಟ್ಟು ಬರತ್ತೆ. ಏನ್ ಮಾಡ್ಬೇಕು ಹೇಳ್ರಿ. ಅವ್ರು ಏ ಏನ್ ಮಾಡ್ಬೇಕ? ಅವ್ರು ಹೈಯರ್ ಆಫೀಸರ್ಸ್ ಬಂದ್ರ ಅವ್ರಿಗೆ ಏನಾರು ಕೇಳ್ಬೋದ್ರಿ.
ಪೂರಾ ಹಾಳಾಗೈತೆ ಸರ್. ಅದು ಆ್ಯಕ್ಚುಲಿ ಮೇಂಟೈನ್ ಮಾಡ್ಕೊಂಡು ಪೂರಾ ಹಿಂಗೆ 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 ಆಗ್ತೈತೆ ಹೊಸ ರೋಡ.
ಇವ್ರು ನೀವು ಬರ್ಬಾರ್ದ್ರಿ ಮೇಡಮ್.
ಈಗ ಕಟ್ಪಟ್ಟಿ ರಸ್ತೆ ಏನೈತ್ರಿ, ಜೆ ಸಿ ಬಿ ಎಲ್ಲ ಅದನ್ನ ಮಾಡಿದ್ವಲ್ರಿ.
ಲೆವೆಲ್ ಮಾಡಿ
ಈ ರೋಡ್ ಬರ್ರಿ.
ಈಗ ಬರ್ರಿ ಮೇಡಮ್, ಈಗ ನೀವು ಏನ್ ಮಾಡಿರಲ್ಲ, ಅಲ್ಲೇ ಅಲ್ಲೇ ಹೋಗೋಣ ಬರ್ರಿ ಈಗ.
ಅದೇ ಮೊದ್ಲು ಬೇಕಾಗೈತ್ರಿ, ಈಗ ಬೇಡಾಗೈತಿ. ಎಲ್ಲ ದೊಡ್ಡ ದೊಡ್ಡ ತೆಗ್ಗ
ಪೂರಾ ಹಿಂಗೆ ಅಂಡುಲೇಷನ್ ಆಗಿದ್ದದ್ದು ಲೆವೆಲ್ ಮಾಡಿಕೊಡ್ರಿ ಅನ್ನೋದು ಕ್ಯಾರಿಫೈಯಿಂಗ್ ಮಾಡಿ ಪೂರಾ ಲೆವೆಲ್ ಮಾಡಿ ಮಾಡಿಕೊಟ್ಟಿದ್ವಿ ಸರ್.
ಆಯ್ತ್ರಿ. ಅವ ಅವತ್ತು ಎರಡು ದಿನ ಕರೆಕ್ಟ್ ಇತ್ರಿ, ಈಗ ಬರ್ರಿ ಮೇಡಮ್.
ಮತ್ತೆ
ಒಂದೊಂದು ತೆಗ್ಗ ನಾ ನಾಲ್ಕು ನಾಲ್ಕು ಟಿಪ್ಪರ್ ಮಣ್ಣು ಹಿಡಿತಾವ.
ಸರ್ ಹೋಗೋಣ್ರಿ ಸರ್, ಈಗ ಅಲ್ಲಿ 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 ಹೋಗೋಣ್ರಿ ಸರ್.
ಅಷ್ಟು ಕಡೆ ಏನಾಗೈತೆ ಸರ್, ಕರೆದು ಮುಂದೆ ಹೋಗಿ.
ಇಲ್ಲ, ಹಳ್ಯಾಳ್ದಾಗದೇ. ಹಳ್ಯಾಳ ಬಸ್ಸಿಗೆ ಬಂದ ಹಳ್ಯಾಳ ಕೇಳ್ಕೊಂಡ್ವಿ. ಇಲ್ಲಿ ಎಲ್ಲಮ್ಮ ಗುಡ್ಯಾಗ ಕುಂತೇವಿ. ನಮ್ಮ ಮೂರ್ ಬಸ್ ಕ್ಯಾನ್ಸಲ್ ಆಗೈತಂತ ಈ ಶಾಲಿ ಬಸ್.
ಬರ್ರಿ ಸರ್. ಎಲ್ಲಿದ್ದೀರಿ ನೀವು? ಬರ್ರಿ. ಇಲ್ಲ, ನಾವು ಕಟ್ಪಟ್ಟಿ ರೋಡ್ ಇರ್ತದೆ. ಹಾ,
ಮುಡುತ್ತೆ ಕಾಂಕ್ರೀಟ್ ಐತೆ.
ಈಗ ನೋಡ್ರಿ ಸರ, ಇದು ನಮ್ಮ ಪಂಚಾಯತಿಯಿಂದ ಇದು ಜಾತ್ರೆ ಇತ್ತು.
ಹಾಕಿ ಬಿದ್ದಲ್ಲಿ ನಾವ ಏನ್ ಮಾಡಿದ್ವಿ?
ಜಾತ್ರೆ ಇದ್ದಾಗ ಇಲ್ಲಿಂದ ಪಂಚಾಯತಿಯಿಂದ ಮಣ್ಣು ಹಾಕ್ಸಿದ್ವಿ ಪಂಚಾಯತಿಯಿಂದ. ನಮ್ಮ ಕಡೆ ಎಲ್ಲ ಇದಿರೋದು, ಅದ್ರ ಗೊಚ್ಚಿ ಇರೋದು ಈ ಪಂಚಾಯತಿಯಿಂದ ಎಲ್ಲ ಹಾಕ್ಸಿದ್ದು. ಪಿ ಡಬ್ಲ್ಯೂ ಡಿ ಹಾಕಿದ್ದಲ್ರಿ ಇದು.
ತೆಗ್ಗ ಸರ್, ಈಗ ಮೇಂಟೆನೆನ್ಸ್ ತೆಗ್ಗಿ ಮಣ್ಣು ಹಾಕ್ತಾರೆ ಸರ್. ಅದಿಷ್ಟು ಇಲ್ಲಿ ಏನು ಕುಂತೈತಿ ನೋಡ್ರಿ, ಹಿಂಗೆ ಹೋಗಿ ಕುಂತು ಯಾನ
ಇದು ಇದು
ಲೂಸ್ ಆಗ್ಬಿಡೋದು ಸರ್
ಇದು ನಮ್ಮ ಕಡೆ ಇದಲ್ಲ.
ಈ ನೀರು ಗಟ್ರಕ್ ಹೋಗಂಗಿಲ್ಲ, ಈ
ನೀರಿಂಗ್ ಅಂದ್ರೆ.
ಏನ್ ಮಾಡೋದು ಹೇಳ್ರಿ ಇದು?
ನೀರು ಗಟ್ರಕ್ ಹೋಗಂಗಿಲ್ಲ.
ಎಲ್ಲಿ ಈಗ ನೋಡ್ರಿ, ಅದು ಆ ಬಸ್ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಲೆಕ್ಕ ಹಾಕಿ ಸರ್. ಇದು ಈ ನಮೂನಿ ಪರಿಸ್ಥಿತಿ. ಮೇನ್ ತಾಲೂಕು ಹೆದ್ದಾರಿ ಇದು. ಇಲ್ಲೇ ಗ್ರಾಮಸ್ಥರು ಏನಂತಾರೆ
ರಸ್ತೆ
ಮೇಡಮ್,
ಬರ್ರಿ ಸರ್, ಪೂರ್ತಿ
ಯಾವ
ಹಾಕೋಬೇಕ್ರಿ.
ಇದೆಲ್ಲ.
ಅದು ಅಲ್ಲಿಂದ
ಹಾಂ ಸರ್, ಒಂದು ಅಪ್ರೋಚ್ ವಾಲ್ ಒಂದು ಮಾಡಕ್ಕೆ ಹೇಳಿ ಸರ್. ಈಗ ಅದನ್ನ ಸ್ಟಾರ್ಟ್ ಮಾಡೋದು.
ಅಲ್ರಿ, ವಾಲ್ ಹಾಕೊಂಡು ಇದು ಕಾಂಕ್ರೀಟ್ ಹಾಕೋರ್ ಮೇಡಮ್. ಅಂದ್ರೆ ಹತ್ತಾಕಿ, ಇಲ್ಲಾಂದ್ರೆ ಮಣ್ಣು ಹಾಕಿದ್ರೆ ಇದು ಏನಾಕೈತ್ರಿ? ಸ್ಪೀಡ್ ಹಾಕೈತ್ರಿ.
ಇದು ಇಲ್ಲಿ ನೋಡ್ರಿ ಈಗ ಅದ
ಹಾಂ,
ಇದು ಪೂರ್ತಿ ಎತ್ತರ ಐತಿ ಸರ್. ಇಲ್ಲಿಂದ ಅವ ಎಂಟತ್ತು ಟಿಪ್ಪರ್, ಆ ಕಡೆ ಎಂಟತ್ತು ಟಿಪ್ಪರ್ ನಾವೇ ಬೇದ್ ಬಿಡಿಸ್ಕೊಂಡ್ರಿ ಇದನ್ನ.
ಇವ್ರ ಮೊದಲ ಮೇಂಟೆನೆನ್ಸ್ ಏನೈತಿ ಮಾಡಲಿ ಅವ್ರು,
ಮಣ್ಣು ಹಾಕಿಸ್ತೇವೆ.
ಹ್ಞೂ
ಮೇಂಟೆನೆನ್ಸ್ ಮಾಡಲಿ. ಇದು ಹೊಸ ರೋಡ್ ಎಲ್ಲ ಹಾಳಾಗೈತೆ.
ಇದೊಂದು ಪ್ರಸ್ತಾವನೆ ಕಳಿಸ್ರಿ, ಕಳಿಸಿ ಅದು ಯಾವ್ದು ವ್ಯಾನ್ ಗಿನ್ ತರಿಸೋ ವ್ಯವಸ್ಥೆ ಅದು ಮಾಡ್ಸಕ್ಕೆ ಬರ್ತದೆ.
ಅವು ಎರಡರಿಂದ ಮೂರು ಬಸ್ ಅಡ್ಡಾಡ್ತಾವ ಸರ್. ಎರಡು ಊರ್ ಮಂದಿನೂ ವೆಹಿಕಲ್ಸ್ಗಳು ಅಷ್ಟು ಎಲ್ಲ ಇಲ್ಲೇ ಅಡ್ಡಾಡ್ತಾವ. ನಮ್ಮ ಊರ್ದು ಎಲ್ಲ ಇದ ಇದೇ ರೋಡಿಗೆ ಅಡ್ಡಾಡ್ತಾವ. ಬಂದ್ರೆ ಹಿಂಗ್ ಬರ್ಬೇಕು, ಇಲ್ಲಾಂದ್ರೆ ಹಿಂಗ್ ಹೋಗ್ಬೇಕು. ಈಗ ಅಲ್ಲೇ ಆ ಕಡೆ ಊರ್ ರೋಡ್ ಸರಿ ಇಲ್ಲ, ಎಲ್ಲ ನಮ್ಮ ಊರ್ ಮ್ಯಾಗನ ಅಡ್ಡಾಡ್ತಾರ.
ಕಡಪಟ್ಟಿ ಕಡಪಟ್ಟಿಯವ್ರು ಇಲ್ಲೇ ಹೋಗ್ತಾರೆ.
ಶಾಲೆ ಕಾರ್ಮಿಕರು ಎಲ್ಲಾರು ಇದ್ರ ಮ್ಯಾಗ ಅಡ್ಡಾಡ್ತಾರ. ಮತ್ತ ಅವ್ರಿಗೆ ಸವಾರಿಗೆ ಬ್ಯಾಡ ಅನ್ನಕ್ ಬರ್ತೀರಿ, ಮತ್ತ ಅದ್ರ ತಕ್ಕ ಮೇಂಟೆನೆನ್ಸ್ ಬೇಕಲ್ರಿ ನಮ್ಮ ರೋಡಿಗೆ.
ಮೊಹರಂ ಐತ್ರಿ ಮತ್ತೆ.
ಇರ್ಲಿ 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 ಗೌಡ್ರ. ಏನಾಗ್ಬಿಡತ್ತೆ, ನಟ್ ನಟ್ ನಡು ಊರಷ್ಟು ಬಿಟ್ರ ಉಳ್ಕಿದ್ದ ನಾವು ರೈತಾಪಿ ಕೆಲ್ಸಕ್ಕೆ ಹೋಗ್ಬೇಕಂದ್ರ ಈ ರೋಡ್ಗೆ ಕೊಡ್ಬೇಕು ಸರ್. ಏನ್ರಿ ಊರಿಗೆ ಊರಿಗೆ ಯಾವ್ದೇ ಊರಿಗೆ ಹೋಗ್ಬೇಕಂದ್ರು ಈ ರೋಡ್ಗೆ ಬರ್ಬೇಕು. ಯಾವ್ದೇ ಒಂದು ಹೊಲಕ್ಕೆ ಗಳೆ ತಗೊಂಡ್ ಹೋಗಂದ್ರು ಇದಕ್ಕ ಹೋಗ್ಬೇಕ. ಹೇಳ್ರಿ ಮೇಡಮ್. ಈ ಊರಾಗ ಪಂಚಾಯತ್ ಐತಿಲ್ಲ ಅಂದ್ರೆ ಇವ್ರ ಈ ಊರಿಗೆ ಬೇದಾರ ಇಲ್ಲೇ ಗೌಡ್ರ ಅಂತ ಹೇಳಿದ್ರೆ ಕೇಳಿ ಹೇಳ್ರಿ. ಅವ್ರಿಗೆ ಏನ್ ಹೇಳ್ತೀರಿ ಬರ್ಲಿ ಮೇಡಮ್ ಅವ್ರ, ಅವ್ರಿಗೆ ಸ್ಪಷ್ಟತೆ ಕೊಡ್ರಿ. ಮೇಡಮ್ ಅವ್ರ, ಅವ್ರಿಗೆ ಸ್ಪಷ್ಟತೆ ಕೊಡ್ರಿ. ಇದು ಪಂಚಾಯತಿ ಬರುತ್ತೋ ಬರಂಗಿಲ್ಲ, ಸ್ಪಷ್ಟತೆ ಕೊಡ್ರಿ ಅವ್ರಿಗೆ. ಯಾರ್ರಿ ಇವ್ರು ಹೇಳಿದ್ರ ಅಧ್ಯಕ್ಷರು ಹೇಳಿದ್ರ ಕೇಳುದಿಲ್ರಿ, ನಾವ್ ಹೇಳಿದ್ರು ಕೇಳುದಿಲ್ಲ ಅವ್ರ. ಹೋಲ್ ಹೋಲ್ ಅವ್ರ ಮತ್ತೆ ಎಲ್ಲಾರು ಹೋಗಾಕ ಸಾಹೇಬ್ರ ಮುಂದೆ ಬಿದ್ರ ಮತ್ತೆ ಏನಾಗ್ಬಾರ್ದ. ಸಾಹೇಬ್ರ ಹೋದ್ಮ್ಯಾಗ ಬೀಳ್ವಲ್ರಕ್ಕ.
ಹಾಂ, ಅಲ್ಲೇ ಬರ್ತೀವಿ ರೀ ಮೇಡಮ್.
ಸರ್, ತಹಸೀಲ್ದಾರ್ ಬಂದು ವೀಕ್ಷಣೆ ಮಾಡಿದ್ರು ಮುಂದೆ.
ನಿನ್ನೆ ದಿವಸ ಏನು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಏನು ಕೆ ಡಿ ಪಿ ಸಭೆಗೆ ಮುತ್ತಿಗೆಯನ್ನು ಹಾಕಿ ಹೋರಾಟನ ಮಾಡಿದ ಒಂದು ಇಂಫ್ಯಾಕ್ಟ್ ಆಗಿ ಇವತ್ತು ತಹಸೀಲ್ದಾರ್ ಅವರು ಮತ್ತು ತಾಲೂಕು ಪಂಚಾಯತಿ ಎ ಒ ಅಧಿಕಾರಿಗಳು, ಕಾರ್ಯನಿರ್ವಾಹಕ ತಾಲೂಕು ಪಂಚಾಯತಿ ಇಂಜಿನಿಯರು ಮತ್ತು ಸಂಬಂಧಿಸಿದ ಪಿ ಡಬ್ಲ್ಯೂ ಡಿ ಇಲಾಖೆಯ ನಮ್ಮ ಸೆಕ್ಷನ್ ಆಫೀಸರು ಮೇಘಾ ಮೇಡಮ್ ಅವರು ಕೂಡ, ಇಂಜಿನಿಯರು ಕೂಡ ಇವತ್ತು ಬಂದು ವೀಕ್ಷಣೆಯನ್ನು ಮಾಡಿದ್ದಾರೆ. ಈ ವೀಕ್ಷಣೆಯನ್ನು ಮಾಡಿದಂಥ ಹಲವಾರು ಸಲ ನಮ್ಮ ಗ್ರಾಮಕ್ಕೆ ಈ ರಸ್ತೆಗಳಿಗೆ ನಾಸಿ ಸಾಹೇಬ್ರು ಇರ್ಬೋದು, ಆ ಮೇಘಾ ಮೇಡಮ್ ಅವರು ನಮ್ಮ section officer P W D engineer ಇವ್ರು ಇರ್ಬೋದು, ಎ ಒ ಸಾಹೇಬ್ರು ಇರ್ಬೋದು, ಇಲ್ಲಿ ಸಾಕಷ್ಟು ಸಲ ಈ ರೋಡ್ಗಳಿಗೆ ಬಂದು ಹೋಗಿದ್ದಾರೆ. ಆದರೆ ಬಂದು ಹೋದ ಮಾತ್ರ ನೆಪಕ್ಕೆ ಮಾತ್ರ ಕೆಲಸ ಆಗಲಿಲ್ಲ ಅಂದ್ರೆ ಅದು ಆಗಲಾರ್ದಂಥ ಮಾತು. ಯಾಕಂದರೆ ಬರೇ ಮೂಗಿಗೆ ತುಪ್ಪ ಹಚ್ಚಿದ್ರ ಆಗಲಾರ್ದಂಥದ್ದು ಕೆಲಸ. ಏನು ತಾವು ಏನು ವಾಸ್ತವ ಸ್ಥಿತಿಗತಿಯನ್ನು ಈಗ ಕಣ್ಣಾರೆ ನಾವು ತೋರಿಸಿದ್ದೇವೆ. ತಾವು ಮಾಧ್ಯಮದವರು ಕೂಡ ಇದನ್ನ ಎಲ್ಲ ಈಗಾಗಲೇ ನೋಡಿದಿರಿ. ಅವ್ರ ಕಣ್ಣು ಮುಂದೆನೆ ಗಾಡಿಗಳೇ ಹೊಳ್ಳೋದು ಬೀಳೋದು ಇವೆಲ್ಲ ನೋಡಿದಿರಿ. ಮಾನ್ಯ ಶಾಸಕರಲ್ಲಿ ನಿನ್ನೆ ಕೂಡಲೇ ಇಮ್ಮಿಡಿಯೇಟ್ಲಿ ಅವ್ರೇನು ನಾನು ತಾತ್ಕಾಲಿಕವಾಗಿ ನಾನು ಮಾಡಿಸ್ತೇನೆ, ಮುಂದೆ ಶಾಶ್ವತವಾಗಿ ರೋಡ್ ಮಾಡಿಸ್ತೇನೆ ಅಂತೇಳಿ ನಿನ್ನೆ ನಮ್ಮ ವಿಮೋಚನಾ ಹೋರಾಟಗಾರರಿಗೆ ಎಲ್ಲ ಮಾಧ್ಯಮದ ಮುಖಾಂತರ ಹೇಳಿದಾರೆ. ಅವರಿಗೆ ನಮ್ಮ ವಿಮೋಚನಾ ಸಮಿತಿಯ ವತಿಯಿಂದ ಮತ್ತು ಗ್ರಾಮದ ವತಿಯಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಆದರೆ ಹೇಳಿದ್ರೆ ಅಷ್ಟೇ ಸಾಲದು, ಅದನ್ನು ಕಾರ್ಯರೂಪಕ್ಕೆ ತಂದು ನಮ್ಮ ಸಮಸ್ಯೆಗಳನ್ನು ಸರಿಪಡಿಸಲೇಬೇಕು. ಸರಿಪಡಿಸ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಇರ್ತಕ್ಕಂಥ ರಸ್ತೆಯನ್ನು ಸಂಪೂರ್ಣ ಬಂದ್ ಮಾಡಿ, ಸಂಪೂರ್ಣ ರಸ್ತೆ ಬಂದ್ ಮಾಡಿ ನಿಯಮಾನುಸಾರವಾಗಿ, ಕಾನೂನ ನಿಯಮಾನುಸಾರವಾಗಿ ಇಂಥ ಪರಿಸ್ಥಿತಿ, ಇಂಥ ಹದಗೆಟ್ಟ ಪರಿಸ್ಥಿತಿ ನಮ್ಮ ಹೋರಾಟ ಮಾಡುವ ನಮ್ಮ ಹಕ್ಕು, ನಮ್ಮ ಕರ್ತವ್ಯ. ಈ ಇಂಥ ಜೀವನ ಮಾಡಲಿಕ್ಕೆ ನೋಡ್ರಿ ಇಲ್ಲಿ ನರಕ ಯಾತನೆ. ಬರೀ ಒಂದು ಐದು ನಿಮಿಷ ಐದು ಅಧಿಕಾರಿಗಳು ಐದು ನಿಮಿಷ ನಿಲ್ಲಿಕ್ಕೆ ಆಗಲಿಲ್ಲ. ಅಲ್ಲಿ ಮುಂದೆ ಹೋಗೋಣ ಬರ್ರಿ ಸರ್ ಅಂತಂದ್ರೆ ಬರಾಕ್ತಾ ಇರಲಿಲ್ಲ. ತಹಸೀಲ್ದಾರ್ ನಿಂತರು, ಆ ಸಹಾಯಕ ಇಂಜಿನಿಯರು ಸಂಬಂಧಿಸಿದ ಸೆಕ್ಷನ್ ಮೇಘಾ ಮೇಡಮ್ ಅವರು, ಪಿ ಡಬ್ಲ್ಯೂ ಮೇಡಮ್ ಅವರು ಕೂಡ ಮುಂದೆ ಆತಂತೇಳಿ ಹೋಗ್ತಾರ. ಜನರ ಕಷ್ಟಗಳನ್ನ ಕೇಳ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ. ಕಾರ್ ಗಾಡಿಯಾಗ ಬಂದ್ರು ಕಾರ್ ಗಾಡಿಯಾಗ ಹೊಂಟ್ರ, ಅವ್ರ ಕಾರ್ ಗಾಡಿನ ಸರಿಯಾಗಿ ರೋಡಲ್ಲಿ ಬರ್ತಾ ಇಲ್ಲ. ಹಾಗಾಗಿ ಇಲ್ಲೆಲ್ಲ ಜನರ ಕಷ್ಟಗಳನ್ನ ನೋಡಿದ ಅಧಿಕಾರಿಗಳು ಮತ್ತು ಸಂಬಂಧಿಸಿದ ಈಗಾಗಲೇ ಏನು ಮಾನ್ಯ ಶಾಸಕರು ಹೇಳಿದಾರ ಅದರಂತೆ ನಡೆದುಕೊಂಡರೆ ನಾವು ಅವರಿಗೆ ಅನಂತ ಅನಂತ ಗ್ರಾಮದ ಪರವಾಗಿ ಮತ್ತು ನಮ್ಮ ಹೋರಾಟಗಾರರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇನೆ. ಅದೇ ರೀತಿ ಮಾತು ತಪ್ಪಿದಲ್ಲಿ ಮಾತ್ರ ಈ ರಸ್ತೆ ಆಗುವವರೆಗೂ ನಮ್ಮ ಗ್ರಾಮದವರು ಸಹಕಾರ ಕೊಟ್ಟರು, ಸಹಕಾರ ಕೊಡಲಿದ್ರು, ಆದ್ರೆ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಈ ಮೂಲಕ ನನ್ನ ಹೆಸರು ಕೆಂಚಪ್ಪ ಬಿ ಮಲ್ಲಮ್ಮನವರ್, ಇದೇ ಊರಿನವರು, ಜಿಲ್ಲಾ ಕಾರ್ಯಾಧ್ಯಕ್ಷರು, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ.
ಓಕೆ, ವೀಕ್ಷಣೆ ಮಾಡಿದ್ರಿ ಸರ್ ಎಲ್ಲ?
ನಿನ್ನೆ ದಿವಸ
ಹಾಂ
ಹುಬ್ಬಳ್ಳಿಯಲ್ಲಿ ಸವಾಯಿ ಗಂಧರ್ವ ಹಾಲ್ನಲ್ಲಿ ನಡೆದಂಥ ಕೆ ಡಿ ಪಿ ಸಭೆಯಲ್ಲಿ ಹಳ್ಯಾಳ ಗ್ರಾಮಸ್ಥರೆಲ್ಲ ಕೂಡಿ ಬಂದು ಮಾನ್ಯ ಶಾಸಕರಿಗೆ ಹಾಗೂ ಇನ್ನಿತರ ಎಲ್ಲ ಅಧಿಕಾರಿಗಳಿಗೆ ನಮ್ಮ ಹಳ್ಯಾಳ ಗ್ರಾಮದಲ್ಲಿ ಇದ್ದಂಥ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ, ಬಸ್ಗಳಿಗೆ ಅಡ್ಡಾಡಕ್ಕೆ ಭಾಳ ತೊಂದರೆ ಆಗಿದೆ, ಶಾಲೆ ಮಕ್ಕಳಿಗೆ ಕೂಡ ತೊಂದರೆ ಆಗಿದೆ ಅಂತಂದಿದ್ರು.
ಹಾಂ ಸರ್.
ಆ ಉದ್ದೇಶದಿಂದ ಇವತ್ತು ಗ್ರಾಮಕ್ಕೆ ವಿಸಿಟ್ ಮಾಡಬೇಕು, ಏನು ಸಮಸ್ಯೆ ಐತಿ, ಸಾರ್ವಜನಿಕ ಸಮಸ್ಯೆ ಏನೈತಿ, ರಸ್ತೆದ ಏನು ಸಮಸ್ಯೆ ಅನ್ನೋ ಬಗ್ಗೆ ನಾನು ಹಾಗೂ ತಾಲೂಕು ಪಂಚಾಯತ್ ಇ ಅವರು, A W P W D ಅವರು, ಇಂಜಿನಿಯರ್, ಸ್ಥಳೀಯ ಇಂಜಿನಿಯರು ಕೂಡಿ ಇವತ್ತು ಪರಿಶೀಲನೆ ಮಾಡಿದ್ದೇವೆ. ಆ ಬಗ್ಗೆ ಪರಿಶೀಲನೆ ತುರ್ತು ಮಳೆಗಾಲ ಇರುವುದರಿಂದ ತುರ್ತು ಸಾರ್ವಜನಿಕರ ಅನುಕೂಲವಾಗುವ ಹಾಗೆ ಏನು ಕೆಲಸ ಮಾಡ್ಬೇಕಂತ ಮಾಡ್ರಿ ಅಂತ ಅವ್ರಿಗೆ ಹೇಳಿದ್ದೀನಿ, ಈಗ ಡೈರೆಕ್ಷನ್ ಕೊಟ್ಟಿದ್ದೇನೆ. ಅವರು ಕೂಡ ಒಪ್ಕೊಂಡಿದ್ದಾರೆ. ನಾಳೆಯಿಂದ ಟ್ರೆಂಚ್ ಹಾಕ್ಸಿ ನೀರು ಹರಿವು ಎಲ್ಲೆಲ್ಲಿದೆ, ರಸ್ತೆಯಲ್ಲಿ ನೀರು ನಿಂತಿದ್ದಲ್ಲ ಅದನ್ನೆಲ್ಲ ಕ್ಲೀನಿಂಗ್ ಮಾಡಿ ಅನುಕೂಲ ಮಾಡಿ ಕೊಡ್ತೀವಿ, ಸಾರ್ವಜನಿಕ ಅಡ್ಡಾಡಕ್ಕೆ ಅನುಕೂಲ ಮಾಡ್ತೀವಿ ಸದ್ಯಕ್ಕೆ ತಾತ್ಪೂರ್ತಿಕವಾಗಿ ಅಂತ ಅವ್ರು ಹೇಳಿದ್ದಾರೆ. ಅವರು ಕೂಡ ಈ ವಿಷಯದ ಬಗ್ಗೆ ಮಾತಾಡ್ತಾರೆ.
Madam okay.
ಇವತ್ತು ಮಾನ್ಯ ನಮ್ಮ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತಹಸೀಲ್ದಾರ್ ಸಾಹೇಬರು ಎಲ್ಲರೂ ಕೂಡಿ ರಸ್ತೆಯನ್ನು ಎಲ್ಲ ಸ ಪರೀಕ್ಷಣೆ ಮಾಡಿದ್ದೇವೆ. ನಾಳೆಯಿಂದ ಎಲ್ಲ ಟ್ರೆಂಚ್ ಹೊಡೆದು ನೀರು ಎಲ್ಲೂ ನಿಂದಿರ್ಲಾರ್ದಂಗೆ ಮಾಡಿ ರ ರಸ್ ಜನರಿಗೆ ಅಡ್ಡಾಡೋಕೆ ಎಲ್ಲ ಸುಗಮವಾಗಿ ದಾರಿ ಮಾಡಿಕೊಡ್ತೇವೆ ಅಂತ ಹೇಳ್ತೇನೆ.
ಎಷ್ಟು ದಿನದೊಳಗೆ ರೆಡಿ ಮಾಡ್ತೀರಿ ಸದ್ಯ ಈಗ ತಾತ್ಕಾಲಿಕ?
ಈಗ ನಾಳೆಯಿಂದ ಚಾಲು ಮಾಡಿ ಒಂದು ಮೂರು ದಿನದಲ್ಲಿ ಮುಗಿಸ್ಕೊಡ್ತೀವಿ ಸರ್.
ತಾತ್ಕಾಲಿಕ ನಡ್ಸಕ್ಕೆ ಅನುಕೂಲ ಮಾಡಿಕೊಡ್ತೀರಿ?
ಅನುಕೂಲ ಮಾಡಿಕೊಡ್ತೀವಿ.
ಹ್ಞೂ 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 ನಿಮ್ಮ ಹೆಸರು ರೀ?
ಮೇಘಾ ಅಂತೇಳಿ, ಸಹಾಯಕ ಇಂಜಿನಿಯರ್,
ಹಾಂ,
ಇದು ಪಂಚಾಯತಿಗೆ ಸಂಬಂಧಪಡ್ತಾರೆ, ನಿಮ್ಮ ಪಿ ಡಬ್ಲ್ಯೂ ಡಿಗೆ ಸಂಬಂಧಪಡ್ತಾರೆ. ಇದು ರೋಡ್ ಸ್ಪಷ್ಟತೆ ಬೇಕ್ರಿ ಗ್ರಾಮದ ಜನತೆಗೆ.
ಪಿ ಡಬ್ಲ್ಯೂ ಡಿ ರಸ್ತೆ ಇದು ಹಳ್ಯಾಳ ಕಡಪಟ್ಟಿ, ಹುಬ್ಬಳ್ಳಿ ಹಳ್ಯಾಳ ಕಡಪಟ್ಟಿ ಇರೋದ್ರಿಂದ seven point nine nine kilometre ಇರೋದ್ರಿಂದ ಇದು ಪಿ ಡಬ್ಲ್ಯೂ ಡಿಗೆ ಸಂಬಂಧಪಟ್ಟಿರ್ತದೆ ಸರ್.
Okay, thank you.
ತುಂಬ ಧನ್ಯವಾದ.